ವೈದ್ಯರ ವಸತಿ ಗೃಹಗಳು ಈಗ ಭೂತ ಬಂಗಲೆಗಳಾಗಿದೆ. ವೈದ್ಯರ ವಸತಿ ಗೃಹಗಳನ್ನ ನವೀಕರಣ ಮಾಡಲಿಕ್ಕೆ ಮೈಸೂರು ಮೆಡಿಕಲ್ ಕಾಲೇಜು ಸಂಶೋಧನಾ ಸಂಸ್ಥೆ ವಿಫಲವಾಯಿತಾ? ಮೈಸೂರಿನ ಐದು ಸ್ಥಳಗಳಲ್ಲಿ ನೂರ ಹದಿನಾಲ್ಕು ಹೆಚ್ಚು ಗೃಹಗಳು ಪಾಳು ಬಿದ್ದಿರುವಂಥದ್ದು. ಜನರ ತೆರಿಗೆ ಹಣದಲ್ಲಿ ನಿರ್ಮಾಣವಾಗಿರುವಂತಹ ಕಟ್ಟಡಗಳಿಗಿಲ್ವಾ ಬೆಲೆ? ಕಂಡು ಕಾಣದಂತೆ ಕುಳಿತಿದ್ದಾರ ಅಧಿಕಾರಿಗಳು? ವೈದ್ಯಕೀಯ ವಸತಿ ಗೃಹಗಳು ಭೂತ ಬಂಗಲೆಗಳಾಗಿ ನೀರವ ಮೌನ ಆವರಿಸಿದೆ. ಕೋಟಿ ಕೋಟಿ ಅನುದಾನದಲ್ಲಿ ನಿರ್ಮಾಣಗೊಂಡಿರುವಂತಹ ಕಟ್ಟಡಗಳಿಗೆ ಹೇಳುವವರಿಲ್ವಾ, ಕೇಳುವವರಿಲ್ವಾ? ಸಾಂಸ್ಕೃತಿಕ ನಗರಿ ಮೈಸೂರು ಪಾರಂಪರಿಕ ಕಟ್ಟಡಗಳಿಗೆ ಹೆಸರುವಾಸಿ. ಇಂಥ ಒಂದು ಜಾಗದಲ್ಲಿ ಇದೀಗ ವೈದ್ಯರ ವಸತಿ ಗೃಹಗಳಿಗೆ ಬೆಲೆಯೇ ಇಲ್ಲದಂತಾಗಿರುವಂಥದ್ದು. ಸದ್ಯಕ್ಕೆ ಜೀವವನ್ನ ಕಾಪಾಡುವಂತಹ ವೈದ್ಯರಿಗೆ, ಸರ್ಕಾರಿಯ ವೈದ್ಯರುಗಳಿಗೆ ಸೂಕ್ತವಾದಂತಹ ವಸತಿ ಗೃಹಗಳನ್ನು ಕಲ್ಪಿಸಿಕೊಡುವಲ್ಲಿ ಇದೀಗ ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ವಿಫಲವಾಗಿರುವಂಥದ್ದು. ಇದರ ಒಂದು ಕೈ ಕೆಳಗೆ ಅಂದರೆ ಇದರ ಅಡಿಯಲ್ಲಿ ಕೆಲಸ ನಿರ್ವಹಿಸುವಂತಹ ಕೆ ಆರ್ ಆಸ್ಪತ್ರೆ ಆಗಿರ್ಬೋದು, ಸೂಪರ್ ಸ್ಪೆಷಲಿಸ್ಟ್ ಆಸ್ಪತ್ರೆ ಆಗಿರ್ಬೋದು, ಚೆಲುವಂಬ ಆಸ್ಪತ್ರೆ ಆಗಿರ್ಬೋದು, ಇತ್ಯಾದಿ ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ಇದರ ಒಂದು ಅಡಿಯಲ್ಲಿ ಕೆಲಸವನ್ನು ನಿರ್ವಹಿಸುತ್ತವೆ. ಇಂಥ ಒಂದು ವೈದ್ಯರಿಗೆ, ಅಲ್ಲಿ ಕಾರ್ಯನಿರ್ವಹಿಸುವಂತಹ ವೈದ್ಯರಿಗೆ ವಸತಿ ಗೃಹಗಳನ್ನು ಕೂಡ ಮೈಸೂರಿನಲ್ಲಿ ಹಿಂದೆ ಮಾಡಿಕೊಟ್ಟ ಮಾಡಿಕೊಟ್ಟಿದ್ದರು. ಆದರೆ ಇದೀಗ ಬರ್ತಾ ಬರ್ತಾ ಹೆಂಗಾಗಿದೆ ಅಂತಂದರೆ, ಜನರ ತೆರಿಗೆ ಹಣ ಹಣದಲ್ಲಿ ನಿರ್ಮಾಣಗೊಂಡಿರುವಂತಹ ಕಟ್ಟಡಗಳಿಗೆ ಬೆಲೆಯೇ ಇಲ್ಲ ಎಂಬಂತೆ ಅಧಿಕಾರಿಗಳು ನಿರ್ಲಕ್ಷ್ಯತನ ತೋರಿರುವಂಥದ್ದು. ಸದ್ಯಕ್ಕೆ ನಾನೀಗ ಅಂಥದ್ದೇ ಒಂದು ವಸತಿ ಗೃಹದ ಮುಂದೆ ನಿಂತಿದ್ದೇನೆ. ಸದ್ಯಕ್ಕೆ ದಾಸಪ್ಪ ಸರ್ಕಲ್ನಲ್ಲಿರುವಂತಹ ಒಂದು ವೈದ್ಯಕೀಯ ವಸತಿ ಗೃಹದ ಮುಂದೆ ನಾನಿದ್ದೀನಿ. ಈ ವಸತಿ ಗೃಹ ಯಾವ ರೀತಿ ಇದೆ ಅಂತಂದರೆ ಒಂದು ರೀತಿ ಭೂತ ಬಂಗಲೆಯ ರೀತಿ ನೀರವ ಮೌನ ಆವರಿಸಿರುವಂಥದ್ದು. ಸದ್ಯಕ್ಕೆ ನಾನು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಕೋಟ್ಯಾಂತರ ರೂಪಾಯಿ ರೂಪಾಯಿದಲ್ಲಿ ಸರ್ಕಾರದ ಅನುದಾನದಲ್ಲಿ ಬಿಡುಗಡೆಯಾಗಿದ್ದಂತಹ ಅನುದಾನದಲ್ಲಿ ಈ ಒಂದು ಏನು ವೈದ್ಯಕೀಯ ವಸತಿ ಗೃಹ ನಿರ್ಮಾಣವಾಗಿರುವಂಥದ್ದು. ಸರ್ಕಾರಿ ವೈದ್ಯಕೀಯರಿಗೆ ಇದನ್ನು ನೀಡಬೇಕು ಅಂತ ಕೊಟ್ಟಿರುವಂಥದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾವುದಕ್ಕೂ ಕೂಡ ಬೆಲೆ ಇಲ್ಲ ಎಂಬ ರೀತಿ ತೋರಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಮೈಸೂರಿನಲ್ಲಿ ಐದು ಸ್ಥಳಗಳಲ್ಲಿ ವಸತಿ ಗೃಹಗಳಿದೆ. ನೂರ ಹದಿನಾಲ್ಕು ಹೆಚ್ಚು ವಸತಿ ಗೃಹಗಳು ನಿರ್ಮಾಣಗೊಂಡಿದೆ. ಈ ಒಂದು ನಿರ್ಮಾಣಗೊಂಡಂತಹ ವಸತಿ ಗೃಹಗಳು ಯಾವ ರೀತಿ ಇದೆ ಅಂತಂದರೆ ಒಂದು ರೀತಿ ಭೂತ ಬಂಗಲೆಗಳ ರೀತಿ ಕಾಣ್ತಾ ಇರುವಂಥದ್ದು. ಸದ್ಯಕ್ಕೆ ನೀವು ದೃಶ್ಯದಲ್ಲೂ ಸಹ ಗಮನಿಸ್ತಾ ಇರ್ಬೋದು. ಈ ಒಂದು ಗೃಹ ಕೋಟ್ಯಾಂತರ ರೂಪಾಯಿಗಳಲ್ಲಿ ಇಲ್ಲಿ ನಿರ್ಮಾಣಗೊಂಡಿರುವಂಥದ್ದು. ಈ ಹಿಂದೆ ನಿರ್ಮಾಣಗೊಂಡಂತಹ ಒಂದು ಏನು ವಸತಿ ಗೃಹವನ್ನ ಅಧಿಕಾರಿಗಳು ಜವಾಬ್ದಾರಿಯನ್ನ ತೆಗೆದುಕೊಂಡು ಅದನ್ನ ಒಂದು ರೀತಿ ನವೀಕರಣವನ್ನ ಮಾಡ್ಲಿಕ್ಕೂ ಕೂಡ ಏನು ವಿಫಲವಾಗಿದ್ದಾರೆ ಅನ್ನೋದು ತಪ್ಪಾಗ್ಲಿಕ್ಕಿಲ್ಲ. ಸದ್ಯಕ್ಕೆ ನೀವು ದೃಶ್ಯದಲ್ಲೂ ಸಹ ಗಮನಿಸ್ತಾ ಇರ್ಬೋದು, ಅಲ್ಲೊಂದು ಬೋರ್ಡನ್ನು ಕೂಡ ನಮ್ಮ ಕ್ಯಾಮ್ರಾಮನ್ ಸುರೇಶ್ ಅವರು ಝೂಮ್ ಆಗಿ ತೋರಿಸ್ತಾರೆ. ಸರ್ಕಾರಿ ವೈದ್ಯರ ವಸತಿಗಳು ಅಂತ ಬರೆದಿರುವಂಥದ್ದು. ಅಂದ್ರೆ ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಅಡಿಯಲ್ಲಿ ಇದು ನಿರ್ಮಾಣಗೊಂಡಿರುವಂಥದ್ದು. ಆದರೆ ಅಲ್ಲಿ ಕಾರ್ಯನಿರ್ವಹಿಸುವಂತಹ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಜನರ ತೆರಿಗೆ ಹಣದಲ್ಲಿ ಇದು ನಿರ್ಮಾಣಗೊಂಡಿರುವಂಥದ್ದು. ಜನರ ತೆರಿಗೆಯ ಹಣ ಈ ರೀತಿ ವಿಫಲವಾಗ್ತಾ ಹೋದರೆ ಮುಂದೆ ಏನು, ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಅಧಿಕಾರಿಗಳು ವರ್ತಿಸ್ತಾ ಇದ್ದಾರೆ ಅನ್ನೋದು ತಪ್ಪಾಗ್ಲಿಕ್ಕಿಲ್ಲ. ಸದ್ಯಕ್ಕೆ ಇದನ್ನು ನವೀಕರಣವನ್ನು ಯಾವ ರೀತಿ ಮಾಡಿ ವೈ ಅಂದರೆ ಡಾಕ್ಟರ್ಗಳಿಗೆ ಕೊಡ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಇವರ ಒಂದು ಏನು ನಿರ್ಲಕ್ಷ್ಯತನ ಇಲ್ಲಿ ಎದ್ದು ಕಾಣ್ತಾ ಇರುವಂಥದ್ದು. ಸದ್ಯಕ್ಕೆ ಇನ್ನೇ ಇನ್ನೂ ಶತಮಾನಗಳ ಹೊಸ್ತಿಲಲ್ಲಿ ಕೂಡ ಇದೆ ಏನು ಮೈಸೂರಿನ ಮೆಡಿಕಲ್ ಕಾಲೇಜು. ಈ ಕಾಲೇಜಿನ ಒಂದು ಅಂದರೆ ಅಡಿಯಲ್ಲಿ ಕೆಲಸ ನಿರ್ವಹಿಸುವಂಥವರು ಬೇಜವಾಬ್ದಾರಿತನದಿಂದ ಈ ರೀತಿಯ ಒಂದು ಮೈಸೂರಿನಲ್ಲಿ ದುರ್ಘಟನೆಗಳು ನಡೀತಾ ಇದೆ ಅನ್ನೋದು ತಪ್ಪಾಗ್ಲಿಕ್ಕಿಲ್ಲ. ಸದ್ಯಕ್ಕೆ ನೀವು ದೃಶ್ಯದಲ್ಲೂ ಸಹ ಗಮನಿಸ್ತಾ ಇರ್ಬೋದು, ಅದರ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ಎಲ್ಲವನ್ನು ಕೂಡ ಕ್ಲೋಸ್ ಮಾಡಲಾಗಿದೆ. ಎಲ್ಲ ಕೂಡ ಅಂದರೆ ಆ ಕಸಗಳಾಗಿರ್ಬೋದು, ಇಷ್ಟು ದೊಡ್ಡದಾಗಿ ನಿರ್ಮಾಣ ಮಾಡಿದಂತಹ ಒಂದು ಏನು ಒಂದು ವಸತಿ ಗೃಹಕ್ಕೆ ಸರಿಯಾದ ಒಂದು ವ್ಯವಸ್ಥೆ ಕಲ್ಪಿಸುವಲ್ಲಿ ಯಾಕೆ ಅಧಿಕಾರಿಗಳು ಇಲ್ಲಿ ನಿರ್ಲಕ್ಷ್ಯತನ ತೋರಿಸ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ನೋಡಬೇಕಾಗಿದೆ. ಎಲ್ಲ ಗಿಡ ಗಂಟೆಗಳೆಲ್ಲ ಬೆಳೆದುಕೊಂಡಿದೆ ಸುತ್ತಮುತ್ತ. ಸದ್ಯಕ್ಕೆ ಎಲ್ಲ ಈ ಡೋರ್ಗಳು ಕೂಡ ತುಕ್ಕಿಡಿದು ಇನ್ನೇನು ಹಾಳಾಗುವಂತಹ ಒಂದು ಪರಿಸ್ಥಿತಿಗೆ ತಲುಪಿದೆ. ಇನ್ನು ಏನು ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಸರ್ಕಾರ ಒಂದು ಜನರ ತೆರಿಗೆ ಹಣದಲ್ಲಿ ನಿರ್ಮಾಣಗೊಂಡಿರುವಂತಹ ವಸತಿಗಳಿಗೆ ಬೆಲೆಯೇ ಇಲ್ವಾ ಅನ್ನೋ ರೀತಿ ಕಾಣಿಸ್ತಾ ಇರುವಂಥದ್ದು. ಸದ್ಯಕ್ಕೆ ನೀರವ ಮೌನ ಆವರಿಸಿದೆ ಇಲ್ಲೆಲ್ಲ ಕೂಡ. ಗುರು ರೆಸಿಡೆನ್ಸಿ ಹೋಟೆಲ್ ಪಕ್ಕ ಏನಿದೆ ಈ ಒಂದು ವಸತಿ ಗೃಹದಲ್ಲಿ ಸದ್ಯಕ್ಕೆ ಹನ್ನೆರಡು ಗೃಹಗಳಿದೆ. ಈ ಹನ್ನೆರಡು ವಸತಿ ಗೃಹಗಳು ಏನು ಯೂಸ್ ಆಗ್ತಿದೆ, ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಯಾರು ಯಾರು ಕೇಳ್ತಾರೆ, ಯಾರು ಹೇಳ್ತಾರೆ ಕೇಳ್ತಾರೆ ಅನ್ನೋದು ಕೂಡ ಇಲ್ಲದೆ ಅಧಿಕಾರಿಗಳು ಅಂದರೆ ನಿರ್ಲಕ್ಷ್ಯತನ ತೋರಿದ್ದಾರೆ ಅನ್ನೋದು ತಪ್ಪಾಗ್ಲಿಕ್ಕಿಲ್ಲ. ಸದ್ಯಕ್ಕೆ ಯಾರಿದಾರೋ ಅದನ್ನು ಎಚ್ಚೆತ್ಕೊಂಡು ಇದಕ್ಕೆ ಸೂಕ್ತವಾದ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು. ಯಾಕಂತಂದ್ರೆ ಇನ್ನು ಇದಿನ್ನೂ ಕೂಡ ಹಾಳಾಗಿಲ್ಲ ಅಂತ ಪರಿಸ್ಥಿತಿ ಕೂಡ ಬಂದಿಲ್ಲ. ಸಾಂಸ್ಕೃತಿಕ ನಗರಿ ಹಳೆಯ ಕಟ್ಟಡಗಳಿಗೆ ಒಂದು ರೀತಿ ಹೆಸರುವಾಸಿಯಾಗಿರುವಂತಹ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಅಂದರೆ ಸುಮಾರು ವರ್ಷಗಳ ಹಿಂದೆ ನಿರ್ಮಾಣ ಮಾಡಿದಂತಹ ಈ ಕಟ್ಟಡಗಳು ಇಷ್ಟಕ್ಕೇನೆ ಜೀವವನ್ನು ಕಳೆದುಕೊಂಡ್ವಾ ಅನ್ನೋದು ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಸದ್ಯಕ್ಕೆ ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಈಗಲಾದರೂ ಕೂಡ ಇದನ್ನು ನವೀಕರಣ ಮಾಡಿ ಸದ್ಯಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸ್ಕೊಡ್ಬೇಕಾಗಿದೆ. ಅಂದರೆ ವೈದ್ಯರಿಗೆ ಕಲ್ಪಿಸ್ಕೊಡ್ಲಿಕ್ಕೆ ಆಗಲ್ಲ ಅಂತಂದ್ರೂ ಕೂಡ ಬೇರೆ ವ್ಯವಸ್ಥೆಯನ್ನು ಮಾಡಬಹುದು ಇಲ್ಲಿ. ಅಂದರೆ ಕೋಟ್ಯಾಂತರ ರೂಪಾಯಿ ರೂಪಾಯಿ ನಿರ್ಮಾಣಗೊಂಡಂತಹ ಒಂದು ಏನು ಈ ಒಂದು ವಸತಿ ಗೃ ಗೃಹವನ್ನು ಈ ಈ ರೀತಿ ಪಾಳಾಗಿ ಬಿಟ್ಟು ಏಂತಕ್ಕೂ ಯೂಸ್ ಆಗದೆ ಇರೋ ಥರ ಮಾಡಿ ಕಣ್ಮುಚ್ಚಿಕೊಂಡು ಕುಳಿತಿರುವಂತಹ ಅಧಿಕಾರಿಗಳು ಈಗಲಾರು ಕಣ್ ತೆರೆದು ಈ ಕಡೆ ನವೀಕರಣ ಮಾಡಲಿಕ್ಕೆ ಒಂದು ಹೆಜ್ಜೆ ಮುಂದಾಗಬೇಕು ಅನ್ನೋದು ಕೂಡ ನಮ್ಮ ಮನವಿಯಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.